ವೆಲ್ ಲಾಸ್ಟ್ ನಾಲ್ಕು ದಿನದಿಂದ ಐದು ದಿನದಿಂದ ಮಾರ್ಕೆಟ್ ಕ್ರಾಶ್ ಆಗ್ತಾ ಇದೆ. ಸುಮಾರು ಜನ ನನಗೆ ಪರ್ಸನಲ್ ಆಗು ಕೂಡ ಮೆಸೇಜ್ ಹಾಕಿದ್ರಿ. ಆಬ್ವಿಯಸ್ಲಿ ಸಿ because market ಮೇಲೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಲೆಯಲ್ಲಿ ಏನೂ ಪ್ರಶ್ನೆಗಳು ಬರಲ್ಲ. ಬಟ್ ಎಸ್ಪೆಷಲಿ ಮಾರ್ಕೆಟ್ ಈ ರೀತಿಯಾದಂತಹ ಒಂದು ಕುಸಿತವನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಸಂದೇಹಗಳಿರ್ಬೋದು. ಇನ್ನೊಂದು ಕಡೆಯಿಂದ ಇನ್ವೆಸ್ಟ್ ಮಾಡಲಾ ಬೇಡವಾ, ಅಥವಾ ಯಾವ ರೀತಿಯಾದಂಥ ಡಿಸಿಷನ್ಸ್ಗಳನ್ನ ತಗೊಳ್ಳೋದು, ಇರೋ ಪೊಸಿಷನ್ಸ್ಗಳನ್ನ ಹೋಲ್ಡ್ ಮಾಡಬೇಕಾ, ಯಾವ ರೀತಿಯಾದಂಥ ಆ್ಯಕ್ಷನ್ಸ್ಗಳನ್ನ ತಗೊಳ್ಬೇಕು ಅಂತಕ್ಕಂಥ ಕನ್ಫ್ಯೂಷನ್ನು ಡೆಫಿನೆಟ್ಲಿ ಕಾಡುತ್ತೆ. Fear is greater than greed. So ಈ ಒಂದು ಸಂದರ್ಭದಲ್ಲಿ ಅಬ್ಸಲ್ಯೂಟ್ ಕ್ಲಾರಿಟಿ ಇಟ್ಕೊಳ್ತಕ್ಕಂಥದ್ದು ತುಂಬ ಮುಖ್ಯ. ಸೊ ಹಾಗಾಗಿ ಒಂದು ಕ್ವಿಕ್ ಅಪ್ಡೇಟ್ನ ಮಾಡ್ಬಿಡೋಣ. ಸೊ ತುಂಬ ಎಡಿಟಿಂಗ್ ಅದೆಲ್ಲ ಮಾಡೋಕ್ಕೆ ಇವಾಗ ಸದ್ಯಕ್ಕೆ ಟೈಮ್ ಇಲ್ಲ, because timely ಅಪ್ಡೇಟನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಎಂಡ್ವರೆಗೂ ನೋಡಿ, ಟೆಕ್ನಿಕಲ್ ಫಂಡಮೆಂಟಲ್ ಮಾಹಿತಿಗಳು ಏನೇನು ಆಗ್ತಾ ಇದೆ ಪ್ರೆಸೆಂಟ್ಲಿ, ಹಾಗೆ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ನಾವು ತೊಗೊಳ್ಬೋದು ಅನ್ನೋದನ್ನು ಕ್ವಿಕ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. Let's get into the subject. First of all, ಈ ರೀತಿಯಾದಂಥ ಸಂದರ್ಭದಲ್ಲಿ ವೈ ಅನ್ನೋದ್ರ ಕಡೆಗೆ ಜಾಸ್ತಿ ಗಮನ ಹೋಗ್ತಾ ಇರುತ್ತೆ ನಮಗೆ. ಬಟ್ ಆ್ಯಕ್ಚುಲಿ ನಾವು ಏನಕ್ಕೆ ಆಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ನಾವು ತಗೊಳ್ಬೇಕು, ವಾಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. But anyway, as a part of understanding ಏನಕ್ಕೆ ಇದಾಗ್ತಿದೆ ಅನ್ನೋದನ್ನು ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೀವು ಗಮನಿಸ್ತಾ ಇರಬಹುದು, ಇಲ್ಲಿ ಬೇಸಿಕಲಿ ರೀಸೆಂಟಾಗಿ ಸುಮಾರು ಬದಲಾವಣೆ ಬದಲಾವಣೆಗಳಾಗಿದೆ. So as you can see, ನಿಫ್ಟಿಯಲ್ಲಿ almost ನಮಗೆ last one two three four five six ಡೇಸಿಂದ ರಫ್ಲಿ around more than five point five five point three percent, even mid cap ಕೂಡ ಇಷ್ಟೇ ಕುಸಿತ ಕಂಡಿದೆ. ಆ ಸ್ಮಾಲ್ ಕ್ಯಾಪಲ್ಲೂ ತುಂಬ ಮೇಜರ್ ಕ್ರ್ಯಾಶ್ಗಳು ಬಂದಿದೆ. ಸೊ ಈ ರೀತಿಯಾದಂಥ ಸಂದರ್ಭದಲ್ಲಿ ಏನಕ್ಕೆ ಅನ್ನೋ ಕ್ವಶನ್ಸ್ಗಳು ಅಂತ ಬಂದಾಗ ಸದ್ಯದ ಕಂಡೀಷನ್ಗೆ ಮೇಜರ್ ರೀಸನ್ ಇದರ ಹಿಂದೆ ಇರತಕ್ಕಂಥದ್ದು ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಎಫ್ ಐ ಐ ಡಿ ಐ ಎಸ್ಗಳ ಡೇಟಾ ನೋಡ್ತೀವಿ ಅಂತಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹಾಗೆ domestic institutional investors, especially F I ಎಸ್ಗಳ data ನೋಡ್ತೀವಿ ಅಂತಂದರೆ ಇದೇ ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರದ ಹನ್ನೆರಡು ಕೋಟಿಗಳು. ಇನ್ಫ್ಯಾಕ್ಟ್ ಏಳನೇ ತಾರೀಕು, ಇವತ್ತು ಏಳನೇ ತಾರೀಕೇನೆ. ಸೊ ಇವತ್ತಿನ ಲೆಕ್ಕದಲ್ಲಿ ಅಂತಂದರೆ ಎಂಟು ಸಾವಿರದ ಎರಡುನೂರ ತೊಂಬತ್ಮೂರು ಕೋಟಿಗಳಷ್ಟು ಓವರ್ ಆಲ್ ಅಮೌಂಟ್ ಸೆಲ್ ಆಗ್ತಾ ಇದೆ. Yes, of course, as an opposite part ಆಗಿ ನೋಡ್ತೀವಿ ಅಂತಂದರೆ ಡಿ ಐ ಎಸ್ಗಳು, ಬೇಸಿಕಲಿ ಮ್ಯೂಚುವಲ್ ಫಂಡ್ಸ್ಗಳು, ಇವರೆಲ್ಲ ಬೈ ಮಾಡ್ತಿದ್ದಾರೆ ಮಾರ್ಕೆಟ್ನ. Mainly major selling F I ಐಸ್ಗಳು, foreign institution ಇನ್ವೆಸ್ಟರ್ಸ್ಗಳು cell ಮಾಡ್ತಾ ಇರೋದ್ರಿಂದ ಆಗ್ತಾ ಇರ್ತಕ್ಕಂಥದ್ದು ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ there is an interesting pattern. ರೀಸೆಂಟಾಗಿ ನೀವು ಗಮನಿಸಿರ್ಬೋದು, ಬೇಸಿಕಲಿ ಶಂಘೈ ಇಂಡೆಕ್ಸು, ಚೀನಾದ ಇಂಡೆಕ್ಸ್ ಏನಿದೆ ಇದೊಂಥರ ನಿಫ್ಟಿ ಇಂಡೆಕ್ಸ್ ಥರ ಅಲ್ಲಿ. ಸೊ ಅವರ ಇಂಡೆಕ್ಸ್ ದಿನಕ್ಕೆ ದಿನಕ್ಕೆ ಎಂಟು ಎಂಟು ಪರ್ಸೆಂಟ್ ಗ್ರೋತ್ ಆಗಿದೆ ಅಪ್ರಾಕ್ಸಿಮೇಟ್ಲಿ ಲಾಸ್ಟ್ ಒಂದು ತಿಂಗಳ ಲೆಕ್ಕದಲ್ಲೇ. ಇನ್ಫ್ಯಾಕ್ಟ್ ಫೈವ್ ಡೇಸ್ ಲೆಕ್ಕದಲ್ಲೇ ನೋಡ್ತೀವಿ ಅಂತಂದರೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಗ್ರೋತ್, ಪಾಸಿಟಿವ್ ಗ್ರೋತ್ ಅಲ್ಲಿ ಕಾಣ್ಲಿಕ್ಕೆ ಸಿಕ್ಕಿದೆ. ಅಂದರೆ ನಮ್ಮಲ್ಲಿ ಹೋಗಿರ್ತಕ್ಕಂತಹ ದುಡ್ಡು ಏನಿದೆಯೋ ಅವರ ದೇಶಕ್ಕೆ ಹೋಗ್ತಾ ಇದೆ. ರೀಸನ್ ಬೀಯಿಂಗ್, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಒಂದು ಐದು ವರ್ಷದ ಡೇಟಾ ನೋಡ್ತೀರಾ, ಮ್ಯಾಕ್ಸ್ ಟು ಮ್ಯಾಕ್ಸ್ ಡೇಟಾ ನೋಡ್ತೀರಾ ಅಂತಂದ್ರೂ ಕೂಡ ಕಳೆದ ಟೂ ತೌಸಂಡ್ ಸೆವೆನ್ ಏಯ್ಟಿಂದ ಆಲ್ಮೋಸ್ಟ್ ಚೈನೀಸ್ ಮಾರ್ಕೆಟಲ್ಲಿ ತೀರಾ ಒಂದು ಸ್ಯಾಚುರೇಷನ್ ಲಿಮಿಟ್ ಹೋಗ್ಬಿಟ್ಟಿದೆ, ತೀರಾ ಬೆಳವಣಿಗೆ ಅಂತ ಕಂಡು ಬಂದಿಲ್ಲ. ಆಪರ್ಚುನಿಟೀಸ್ ಅಲ್ಲಿ ಕಾಣಿಸ್ತಾ ಇದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅಮೌಂಟ್ ಅಲ್ಲಿಗೆ ಪಾಸ್ ಆನ್ ಆಗ್ತಾ ಇದೆ. ಇದು one of the main reasons ಸದ್ಯಕ್ಕೆ ಆಗ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಇದರ ಬಿಹೈಂಡ್ ಕೆಲವೊಂದಿಷ್ಟು ರೀಸನ್ಸ್ಗಳಿದೆ, ಎಕನಾಮಿಕ್ ರೀಸನ್ಸ್ಗಳು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ವಾರ್ ಆಗ್ತಿದೆ, ಇಸ್ರೇಲಲ್ಲಿ ಸುಮಾರು ರೀತಿಯಾದಂಥ ಕನ್ಫ್ಯೂಷನ್ಸ್ಗಳು, ಕಾನ್ಫ್ಲಿಕ್ಟ್ಸ್ಗಳಾಗ್ತಿದೆ. ಇದೆಲ್ಲ ಒಂದು ಮಿಕ್ಸ್ಡ್ ಕಾಂಬಿನೇಷನ್ ನಮ್ಗೆ ಇವತ್ತಿನ ಮಟ್ಟಿಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ ಮಾರ್ಕೆಟಲ್ಲಿ. As an result as a result of that ಸದ್ಯದ ಕಂಡೀಷನ್ಗೆ ನಮಗೆ ಈ ರೀತಿಯಾದಂಥ ಒಂದು ಕುಸಿತಗಳು ಕಂಡು ಬರ್ತಾ ಇದೆ. Is it normal? Yes, of course. ಈ ರೀತಿಯಾದಂತಹ ಒಂದು ಅಬ್ನಾರ್ಮಲಿಟೀಸ್ಗಳು ಮುಂಚೆನೂ ಆಗಿದೆ, ಆಗ್ತಾನೂ ಇರುತ್ತೆ. ಬಟ್ ಏನಕ್ಕೆ ಇದಾಗಿದೆ ಅಂತ ಗೊತ್ತಾಯಿತು, ಯಾವ ರೀತಿಯಾದಂಥ ಫಂಡಮೆಂಟಲ್ಸ್ಗಳು ಇದ್ರ ಹಿಂದೆ ಇದೆ, ಏನೇನೆಲ್ಲ. ಈಗ ಮೊದಲನೇ ಇಂಪಾರ್ಟೆಂಟ್ ಪ್ರಶ್ನೆ, ಮಾರ್ಕೆಟ್ ಇವಾಗ ನಡೀತಾ ಇರತಕ್ಕಂತಹ ಬೆಲೆ ಸಮಂಜಸವಾಗಿದೆಯಾ ಇಲ್ವಾ ಅನ್ನೋದನ್ನು ಫಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್, ಸಮಂಜಸವಾಗಿದೆ ಅಂತ ನಮಗೆ ಒಂದು ಸರ್ಟನ್ ಇಂಡಿಕೇಶನ್ಸ್ಗಳು ಹೇಳ್ತಾ ಇದೆ ಸಮಂಜಸವಾಗಿದೆ ಅಂತಂದರೆ ಇನ್ವೆಸ್ಟಿಂಗ್ ಆಪರ್ಚುನಿಟೀಸ್ಗಳು ಎಲ್ಲಿದೆ, ಹೊಸದಾಗಿ ನಾನು ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ಬೋದಾ ಬೇಡವಾ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಔಟ್ಸೈಡ್ ವರ್ಲ್ಡ್ ನಾವು ಕಂಟ್ರೋಲ್ ಮಾಡೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿಗಳಿಂದ ನಾವು ಏನನ್ನ ಕಂಟ್ರೋಲ್ ಮಾಡಬಹುದೋ ಅಲ್ಲಿ ಕಡೆಗೆ ನಾವು ಫೋಕಸ್ ಮಾಡ್ಬೋದು. That is exactly ನಾವು ಇವಾಗ ಮಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಗಮನ ನಿಮ್ಮದು ಬೇಕಾಗುತ್ತೆ ಇವಾಗ. ಮೊದಲನೇದಾಗಿ ನೋಡಬೇಕು ಅಂತ ಅಂದರೆ fear and greed index. So basically ticker ಟೇಪಲ್ಲಿ ನಿಮಗಿದು ಕಾಣ್ಲಿಕ್ಕೆ ಸಿಗುತ್ತೆ, ನೀವು ನೋಡ್ಬೋದು. ಸದ್ಯದ ಕಂಡೀಷನ್ಗೆ ಫಿಯರ್ ಸ್ಟೇಟಲ್ಲಿದೆ. ಸೊ ಯಾವಾಗ ಮಾರ್ಕೆಟಲ್ಲಿ ಎಕ್ಸ್ಟ್ರೀಮ್ ಫಿಯರ್, ತುಂಬ ಜನ ಪ್ಯಾನಿಕಲ್ಲಿ ಸೆಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಈ ಇಂಡೆಕ್ಸ್, ಆ ಒಂದು ಸಂದರ್ಭದಲ್ಲಿ ಬೈ ಇಂಡಿಕೇಶನ್ನ ಕೊಡುತ್ತೆ. ಇಲ್ಲಿ ಗಮನಿಸ್ಬೋದು, ಲಾಸ್ಟ್ ಇಲ್ಲೆಲ್ಲ ನೋಡಿ ಗ್ರೀನ್ ಸಿಗ್ನಲ್ಗಳೆಲ್ಲ ಬಂದಾಗ ಮಾರ್ಕೆಟ್ ಎಕ್ಸ್ಟ್ರೀಮ್ ಫಿಯರ್ ಸಿಚುವೇಶನ್ಸ್ಗಳಿಗೆ ಹೋಗಿದೆ. Let me zoom in bit, ಒಂದೇ ನಿಮಿಷ. ಯಾ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಮಾರ್ಕೆಟ್ ಲಾಸ್ಟ್ ಗ್ರೀನಲ್ಲಿ ಹೋದಾಗೆಲ್ಲ ಏನು ಅಂತಂದರೆ ಮಾರ್ಕೆಟ್ ಎಕ್ಸ್ಟ್ರೀಮ್ ಫಿಯರ್ಗೆ ಹೋದಾಗ ನೀವು ಬೈ ಮಾಡಿದರೆ ಆಲ್ಮೋಸ್ಟ್ ಡಿಪ್ಸ್ಗಳನ್ನು ಬೈ ಮಾಡಿರ್ತಕ್ಕಂಥ ಒಂದು ಆಪರ್ಚುನಿಟೀಸ್ಗಳು ನಮಗೆ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ನೋಡ್ತೀವಿ ಅಂತಂದರೆ ಮಾರ್ಕೆಟ್ ಮೂಡ್ ಇಂಡೆಕ್ಸ್ ಸದ್ಯಕ್ಕೆ ಮೂವತ್ತ್ಮೂರು, ಅಂದರೆ almost near to extreme fear situation ಇದೆ ಒಂದು, ರೈಟ್. ಸೊ ಇದರ ಪ್ರಕಾರ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ಬಹುದು ಅಂತಕ್ಕಂಥ ಇಂಡಿಕೇಶನ್ ಸದ್ಯಕ್ಕೆ ಕೊಡ್ತಾ ಇದೆ. ಇದು ಒಂದು ಕಡೆಗಾದರೆ ನೆಕ್ಸ್ಟ್ ವ್ಯಾಲ್ಯೂಯೇಷನ್ಸ್ಗಳು ಅಂತ ಹೇಳ್ತೀವಿ ನಾವು. ಸುಮಾರು ಕಡೆಗೆ ನಾನು ಇದನ್ನು ಮಾತಾಡ್ತೀನಿ. ಪಿ ಇ ರೇಷಿಯೋ ಅಂತ ಬರುತ್ತೆ. ಬೇಸಿಕಲಿ ಪಿ ಇ ರೇಷಿಯೋ ಕಡಿಮೆ ಇದ್ದಷ್ಟು ಒಳ್ಳೆಯದು. ಬ್ರಾಡರ್ ಮಾರ್ಕೆಟ್ ಲೆವೆಲಲ್ಲಿ ನೋಡ್ತೀವಿ ಅಂತಂದರೆ ಆ ಮಾರ್ಕೆಟಿನ ಆ್ಯಾವ್ರೇಜ್ಗೆ ಕಂಪೇರ್ ಮಾಡ್ತಾರೆ. ಇದ್ರ ಪ್ರಕಾರ ಏನೇನಿದೆ ಅಂತ ಒಂದ್ಸತಿ ಕ್ವಿಕ್ಕಾಗಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ನಿಫ್ಟಿ ಬ್ರಾಡರ್ ಮಾರ್ಕೆಟ್ದನ್ನು ನೋಡ್ಬಿಡೋಣ. ಸೊ ಇದರ ಪ್ರಕಾರ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಫ್ಟಿ ಪಿ ಇ ರೇಷಿಯೋದ ಪ್ರಕಾರ ಹಿಸ್ಟಾರಿಕಲ್ ಪಿ ಇ ಅನಾಲಿಸಿಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಗಮನಿಸ್ತಾ ಇರ್ಬೋದು. ಒನ್ ಮಂತ್ ರೇಂಜ್, ಒನ್ ಮಂತಿನ ಆ್ಯಾವ್ರೇಜಿನ ಪ್ರಕಾರ ಯಾವ ರೀತಿಯಂಥ ವ್ಯಾಲ್ಯೂಯೇಷನ್ಸ್ಗಳಿದೆ, three months, six months, five years, two years, one year. Interesting point, ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತಂದರೆ five years P E range, ಅಂದರೆ ಐದು ವರ್ಷದ ಪಿ ಇ ಆ್ಯಾವ್ರೇಜಾಗಿ ಎಷ್ಟಿದೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಪಾಯಿಂಟ್, ನೀವು ಗಮನಿಸ್ತಾ ಇರ್ಬೋದು. ಸೊ ಇಲ್ಲಿಟ್ಟರೆ ನೀವು ನೋಡ್ತಾ ಇರ್ಬೋದು five years average P E ಬಂದು ಎಷ್ಟಿದೆ, ಇಪ್ಪತ್ತೈದು ಪಾಯಿಂಟ್ ಎರಡು ಏಳು. ಇದರ ಕೆಳಗಡೆಗೆ ಮಾರ್ಕೆಟ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಸಮಂಜಸವಾಗಿದೆ ಈಗಿರೋ ಸದ್ಯದ ಬೆಲೆ ಅಂತಕ್ಕಂಥನ ಇಂಡಿಕೇಟ್ ಮಾಡುತ್ತೆ. ಸೊ ಫೈವ್ ಇಯರ್ಸ್ ಪೀರಿಯಡಲ್ಲಿ ನೋಡ್ತೀವಿ ಅಂತಂದರೆ ಸದ್ಯದ ಕಂಡೀಷನ್ಗೆ ಪಿ ಎಷ್ಟಿದೆ? Current P E ratio twenty three point three one. So ತೀರಾ ಹೈಯರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಅಂತ ಸದ್ಯದ ಮಟ್ಟಿಗೆ ನಿಫ್ಟಿ ಟ್ರೇಡ್ ಆಗ್ತಾ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಎಟ್ the present moment ನಮಗೆ ಮಾರ್ಕೆಟ್ ಕ್ರ್ಯಾಶ್ ಕಂಡು ಬಂದಿದೆ, ಹಾಗೆ ಎಕ್ಸ್ಟ್ರೀಮ್ ಫಿಯರ್ ನೀ ಸಿಚುವೇಶನ್ಲಿ ಮಾರ್ಕೆಟ್ ಮೂಡ್ ಇಂಡೆಕ್ಸು ಕೂಡ ಇದೆ. ಸೊ ಒಂದು ಕಡೆಯಿಂದ ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿದೆ, ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಬ್ರಾಡರ್ ಮಾರ್ಕೆಟಲ್ಲಿ ನಿಫ್ಟಿ ಫಿಫ್ಟಿಲಿ ಇನ್ವೆಸ್ಟ್ ಮಾಡಲಿಕ್ಕೆ ಇವತ್ತಿಗೂ ಕೂಡ ಅವಕಾಶ ಇದೆ. So what about other markets, ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ವೆರಿ ಇಂಪಾರ್ಟೆಂಟ್. ಮಿಡ್ ಕ್ಯಾಪ್ ಕಂಪ್ನೀಸ್ಗಳು ಬೇಸಿಕಲಿ ನಿಫ್ಟಿ ಫಿಫ್ಟಿ ಅಂದ್ರೇನು, ತುಂಬ ದೊಡ್ಡ ಮಟ್ಟಿಗೆ ಬೆಳೆದಿರತಕ್ಕಂಥ ಕಂಪನೀಸ್ಗಳು, ಕರೆಕ್ಟಾ? ಅದರ ನೆಕ್ಸ್ಟ್ ಸ್ಟೇಜಲ್ಲಿ ಬರ್ತಕ್ಕಂಥದ್ದು ಮಿಡ್ ಕ್ಯಾಪ್ ಕಂಪನೀಸ್ಗಳು. ಬೇಸಿಕಲಿ ಮಿಡ್ ಕ್ಯಾಪ್ ಅಂತಂದ್ರೇನು, ಟಾಪ್ ಫಿಫ್ಟಿ ಕಂಪ್ನೀಸ್ಗಳಾದಮೇಲೆ ಬರ್ತಕ್ಕಂತಹ ಒನ್ ಫಿಫ್ಟಿ ಕಂಪ್ನೀಸ್ಗಳ ಆ್ಯಾವ್ರೇಜ್ ನೋಡ್ತೀವಿ ಅಂತಂದರೆ ಆ ಕಂಪ್ನೀಸ್ಗಳು very very interesting. Last six ಮಂತ್ಸೇ ಇರ್ಬೋದು, ಟೂ ಇಯರೇ ಇರ್ಬೋದು, ಒನ್ ಇಯರ್ ಪಿ ಇನೇ ಇರ್ಬೋದು, ಟೂ ಇಯರ್, ಫೈವ್ ಇಯರ್, ಯಾವುದೇ ಒಂದು ರೇಂಜಲ್ಲಿ ನೋಡ್ತೀರಾ ಅಂತಂದರೆ ಹೈಯರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಟ್ರೇಡ್ ಆಗ್ತದೆ. ಗಮನಿಸ್ತಾ ಇರ್ಬೋದು, ನಾನು ಒಂದ್ಸತಿ ಡೇಟಾ ತೋರಿಸ್ತಾ ಇದ್ದೀನಿ. ಫೈವ್ ಇಯರ್ಸ್ ಆ್ಯಾವ್ರೇಜ್ ಪಿ ಎಷ್ಟಿದೆ? Twenty nine point one four ಇದೆ. ಕರೆಂಟ್ ಪಿ ಎಷ್ಟಿದೆ? ನಲವತ್ತ್ಮೂರು, ಆಲ್ಮೋಸ್ಟ್ ಫೋರ್ಟಿ ಫಿಫ್ಟಿ ಪರ್ಸೆಂಟೇಜ್ನಷ್ಟು ಎಕ್ಸ್ಟ್ರಾ ಪಿ ಇನ ನೀವು ಕೊಡ್ತಾ ಇದ್ದೀರಾ ಅಂತಂದರೆ ಕಂಪ್ನೀಸ್ಗಳ ಅರ್ನಿಂಗ್ಸ್ಗಳಿಲ್ಲ, ಬಟ್ ಪ್ರೈಸ್ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಸೊ ವ್ಯಾಲ್ಯೂಯೇಷನ್ಸ್ಗಳು ಹೈಯರ್ ವ್ಯಾಲ್ಯೂಯೇಷನ್ಸಲ್ಲಿದೆ, ಜಾಸ್ತಿ ಒಂದು ಬೆಲೆಯನ್ನು ಕೊಟ್ಟು ನೀವು ಎಂಟ್ರಿ ಆಗ್ತಿದ್ದೀರಾ ಮಿಡ್ ಕ್ಯಾಪಲ್ಲಿ. ಇನ್ನೂ ಎಡಿಷ್ನಲ್ ಕರೆಕ್ಷನ್ಸ್ಗಳು ಪಾಸಿಬಿಲಿಟೀಸ್ ಇದೆ. ಇದನ್ನು ಟೆಕ್ನಿಕಲ್ ವಿಷಯಗಳು ಬಂದಾಗ ನಾನು ಮಾತಾಡ್ತೀನಿ, ಎಷ್ಟೆಷ್ಟು ಪಾಸಿಬಿಲಿಟೀಸ್ ಇದೆ ಕರೆಕ್ಷನ್ ಆದ್ರೂ ಕೂಡ ಅಂತ. ಬಟ್ ಈ ಸಂದರ್ಭದಲ್ಲಿ ಸದ್ಯದ ಪ್ರೆಸೆಂಟ್ ಮೂಮೆಂಟಲ್ಲೂ ಕೂಡ ಮಿಡ್ ಕ್ಯಾಪಲ್ಲಿ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂತಹ ಆಯ್ಕೆ ಅಲ್ಲ ಅನ್ನೋದು ನಮಗಿಲ್ಲಿ ಅರ್ಥ ಆಗುತ್ತೆ. ಕ್ಲಿಯರಾ? ಸೊ ನೆಕ್ಸ್ಟ್ ಸ್ಮಾಲ್ ಕ್ಯಾಪ್ಗೂ ಕೂಡ ನೋಡೋಣ. ಇದೇ ರೀತಿಯಾದಂತಹ ಒಂದು ವೇದಲ್ಲಿ ನಾವು ನೋಡ್ತೀವಿ ಅಂತಂದರೆ ಸ್ಮಾಲ್ ಕ್ಯಾಪ್ ಫೈವ್ ಇಯರ್ಸ್ ಆ್ಯಾವ್ರೇಜನ್ನು ನೋಡ್ತೀವಿ ಅಂತಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಫೈವ್ ಇಯರ್ಸ್ ಆ್ಯಾವ್ರೇಜ್ ಬಂದು ಇಪ್ಪತ್ತ್ಮೂರು ಪಾಯಿಂಟ್ ಏಳು ಎರಡು ಇದೆ, ಕರೆಕ್ಟಾ? But look at the current P ಮೂವತ್ತೊಂದು ಪಾಯಿಂಟ್ ಎಂಟು ಆರು. ತೀರಾ ಜಾಸ್ತಿ ವ್ಯಾಲ್ಯೂಯೇಷನ್ಸ್ ಅಲ್ಲ, ಬಟ್ ಹೈಯರ್ ಬ್ರ್ಯಾಂಡಲ್ಲಿ ಹೈಯರ್ ಬ್ಯಾಂಡಲ್ಲೇ ಇವತ್ತಿನ ಮಟ್ಟಿಗೆ ಪಿ ರೇಷಿಯೋ ನಡೀತಾ ಇರ್ತಕ್ಕಂಥದ್ದು even for small cap. So small cap, mid cap ಎರಡೂ ಕಡೆಯೂ ಅವಕಾಶಗಳಿಲ್ಲ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ತೀವಿ ಅಂತಂದರೆ. At any given point in time this is very very important. Suppose ನೀವು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ತಿದ್ರಪ್ಪ, ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ತಿದ್ದೀರಾ, you don't have to worry, ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ನಿಮ್ಮ ಎಸ್ ಐ ಪಿಸ್ಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, because ಇಂಡಿಯಾದ ಪ್ರೊಜೆಕ್ಷನ್ ಚೆನ್ನಾಗಿದೆ ಬರ್ತಕ್ಕಂಥ ದಿನಗಳಲ್ಲಿ. ಟೆಂಪ್ರರಿ ಶಾರ್ಟ್ ಪೀರಿಯಡಲ್ಲಿ ವೇರಿಯೇಷನ್ಸ್ಗಳು ಆಗೇ ಆಗುತ್ತೆ. ತೀರಾ ಫೋಕಸ್ಡ್ ಆಗಿ ಅಯ್ಯೋ ಬಿದ್ದೋಯ್ತಲ್ಲ ಎರಡು ಮೂರು ಪರ್ಸೆಂಟ್ಗೆ ಆ ರೀತಿ ಅಂತ ಎಮೋಷನ್ಸ್ಗಳನ್ನು ನಾವು ಇಟ್ಕೊಳ್ಳೋದು ಬೇಡ. It is very very common. Breathe in breathe out ಥರ ಮಾರ್ಕೆಟಲ್ಲಿ ಕರೆಕ್ಷನ್ಸ್ ಬರ್ತಾ ಇರಬೇಕು, ಮಾರ್ಕೆಟ್ ಮೇಲೆ ಹೋಗ್ತಾ ಇರಬೇಕು, ಆವಾಗಲೇ ಚಂದ. ಒಂದೇ ಕಡೆಗೆ ಮಾರ್ಕೆಟ್ ಮೂವ್ ಆಗಲ್ಲ. ಮಂತ್ ಆನ್ ಮಂತ್ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ನಥಿಂಗ್ ಟು ವರಿ. ನಿಮ್ಮ ಪ್ಲಾನ್ ಏನಿದೆಯೋ ಅದಕ್ಕೆ ಸ್ಟಿಕ್ ಮಾಡಿಕೊಂಡು ನೀವು ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು ಜರ್ನಿನ, ಇನ್ವೆಸ್ಟಿಂಗ್ ಜರ್ನಿನ. ನಾವು ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇರೋದು. ಸದ್ಯಕ್ಕೆ ಇಮಿಡಿಯೇಟ್ ಹೊಸ ಪೊಸಿಷನ್ಸ್ ನಾವು ಓಪನ್ ಮಾಡಬೇಕು ಅಂತಂದರೆ ಲಾರ್ಜ್ ಕ್ಯಾಪ್ಗಳಲ್ಲಿ ಅವಕಾಶ ಇವತ್ತಿಗೂ ಕೂಡ ಇದೆ. And at the moment market crash ಆಗಿರೋದ್ರಿಂದ ಆಲ್ಮೋಸ್ಟ್ ಐದು ಆರು ಪರ್ಸೆಂಟೇಜ್ನಷ್ಟು ಡಿಸ್ಕೌಂಟಲ್ಲಿ ನಮ್ಮ ಮಾರ್ಕೆಟ್ ಸಿಗ್ತಾ ಇದೆ. ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ಬೋದು, ರೈಟ್? ಸೊ ಬೇರೆ ಕಡೆಗೆ ಇನ್ನೂ ಅಷ್ಟೊಂದು ಹೈಯರ್ ವ್ಯಾಲ್ಯೂಯೇಷನ್ಸ್ಗಳೇ ಇರೋದ್ರಿಂದ ಸದ್ಯಕ್ಕೆ ಸ್ವಲ್ಪ ಕಾಶಿಯಸ್ ಆಗಿರೋದು ಸೂಕ್ತ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದರೆ ಟೆಕ್ನಿಕಲ್ ಅಸ್ಪೆಕ್ಟಲ್ಲಿ ಒಂದ್ಸತಿ ನೋಡ್ಬಿಡೋಣ. ಸೊ ಬೇಸಿಕಲಿ ತುಂಬ ಸಿಂಪಲ್ ಆಗಿ ಹೇಳ್ತೀನಿ ನಾನೇನು, ಜಾಸ್ತಿ ವರಿ ಮಾಡ್ಕೊಳ್ಳೋವಂಥದ್ದು ಏನಿಲ್ಲ ಇದರಲ್ಲಿ. ನಿಫ್ಟಿ ಫಿಫ್ಟಿ ಬ್ರಾಡರ್ ಇಂಡೆಕ್ಸನ್ನೇ ನೋಡೋಣ. ಇಲ್ಲಿ ಬೇಸಿಕಲಿ ಚಾರ್ಟನ್ನು ಗಮನಿಸ್ತಾ ಇರ್ಬೋದು ನೀವು, ತುಂಬ ಡಿಸೆಂಟಾಗಿಯೇ ಕ್ರ್ಯಾಶ್ ಆಗಿದೆ. ಸೊ ಲಾಸ್ಟ್ ಈ ಕ್ಯಾಂಡಲಿಂದ ನೋಡ್ತೀವಿ, ಈ ಒಂದು ಪ್ರೈಸ್ ಲೆವೆಲಿಂದ ಆಲ್ಮೋಸ್ಟ್ ಮೋರ್ ದ್ಯಾನ್ ಸಿಕ್ಸ್ ಪರ್ಸೆಂಟೇಜ್ವರೆಗೂ ಹೋಗಿ ಬಂದಿದೆ ಟಾಪಿಂದ. But if you look at the data, ನೀವು ಲಾಸ್ಟ್ ಎಲೆಕ್ಷನ್ ರ್ಯಾಲಿ ಇಲ್ಲಿದೆ ನೋಡಿ, ಈ ಪರ್ಟಿಕ್ಯುಲರ್ ಕ್ಯಾಂಡಲ್ ಕರ್ಸರ್ ಫಾಲೋ ಮಾಡಿ ನಂದು. ಸೊ ಈ ಕ್ಯಾಂಡಲ್ ಏನಿದೆಯೋ ನಂದು, ಇಲ್ಲಿಂದ ಈ ಹೈಗೆ ನಾವು ಕಂಪೇರ್ ಮಾಡ್ತೀವಿ ಅಂತ ಅಂದರೆ, ಓವರಾಲ್ ಈ ಹೈಗೆ ಆಗಿರ್ತಕ್ಕಂತಹ ಹೈಗೆ ನೋಡ್ತೀವಿ ಅಂತ ಅಂದರೆ ಆಲ್ಮೋಸ್ಟ್ ಥರ್ಟಿ ಏಯ್ಟ್ ಪರ್ಸೆಂಟೇಜ್ನಷ್ಟು ಅಪ್ರಾಕ್ಸಿಮೇಟ್ಲಿ ನಾವು ಕ್ರ್ಯಾಶನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ. ಅಂದರೆ ಫ್ರಮ್ ಪ್ರೆಸೆಂಟ್ ಲೆವೆಲಿಂದ ಇಲ್ಲಿಂದ twenty four thousand eight hundred ಲೆವೆಲಿಂದ twenty three twenty four thousand three ninety ಲೆವೆಲ್ವರೆಗೂ ಹೋಗ್ಬೋದು. ಅಂದರೆ ಇನ್ನೊಂದು ಟೂ ಪರ್ಸೆಂಟೇಜ್ನಷ್ಟು ಕ್ರ್ಯಾಶ್ ಕಾಣ್ಬೋದು ಮಾರ್ಕೆಟ್ ಇನ್ ಈ ಒಂದು ಮಾರ್ಕೆಟ್ ಬೀಳುತ್ತೆ ಅಂತಂದ್ರೂ ಕೂಡ. ಅಪ್ರಾಕ್ಸಿಮೇಟ್ಲಿ ಇಲ್ಲಪ್ಪ ಹೆವಿ ಮಾರ್ಕೆಟಲ್ಲಿ ಸೆಲ್ ಆಫ್ ಬರ್ತಿದೆ ಅಂತಂದ್ರೂ approximately till twenty three thousand eight hundred possibilities ಇದೆ ಮಾರ್ಕೆಟ್ ಕ್ರ್ಯಾಶ್ ಆಗ್ತಕ್ಕಂಥದ್ದು. ಅಂದರೆ ಕನ್ಸಿಡರಿಂಗ್ ಪ್ರೆಸೆಂಟ್ ಲೆವೆಲಿಂದ ಒಂದು ಮೂರು ನಾಲ್ಕು ಪರ್ಸೆಂಟೇಜ್ನಷ್ಟು ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಕುಸಿತ ಆಗ್ತಕ್ಕಂಥದ್ದು ಒಂದು. ಎರಡನೇದ್ದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ಇಲ್ಲಿ ಈ ಒಂದು ಪ್ರೈಸ್ ರೇಂಜಸ್ ಏನಿದೆಯೋ ಇಲ್ಲಿಂದ ಸಪೋರ್ಟ್ ಅಂತ ಹೇಳ್ತಾರೆ. ಅಂದರೆ ಮಾರ್ಕೆಟ್ಗೆ ಇಲ್ಲಿಂದ ಪುಷ್ ಸಿಕ್ಕಿದೆ, ಒಂದು ಬೈಯರ್ಸ್ಗಳು ಎಂಟ್ರಿ ಆಗಿರ್ತಾರೆ ಅಂತಂದರೆ ಮತ್ತೆ ಅಗೇನ್ ಮಾರ್ಕೆಟ್ ಇದೇ ರೇಂಜ್ಗೆ ಬಂತು ಅಂತಂದರೆ ಅವಕಾಶಗಳಿರುತ್ತೆ, ಅಥವಾ ಅವರು ಮತ್ತೆ ವಾಪಸ್ ಮಾರ್ಕೆಟಲ್ಲಿ ಎಂಟ್ರಿ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಯಾವ ರೇಂಜಿಂದ? ಟ್ವೆಂಟಿ ಫೋರ್ ತೌಸಂಡ್ ಒನ್ ಫಿಫ್ಟಿಯಿಂದ twenty three thousand eight sixty eight. Suppose ಇಲ್ಲಿವರೆಗೂ ಕ್ರ್ಯಾಶ್ ಆಯಿತು, ತುಂಬ ಜನಗಳು ಸೆಲ್ ಮಾಡಿದ್ರು ಕೂಡ ಇಲ್ಲಿವರೆಗೂ ಬಂದಿದೆ ಮಾರ್ಕೆಟ್ ಅಂತಂದರೆ ಪಾಸಿಬಿಲಿಟೀಸ್ ಇರುತ್ತೆ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗ್ತಕ್ಕಂಥದ್ದು. ಇದನ್ನು ಬಿಟ್ಟು ಅಡಿಷ್ನಲ್ ಕ್ರ್ಯಾಶ್ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಆಗಲ್ಲ ಅಂತ ಹೇಳ್ತಿಲ್ಲ ನಾನು, but chances are very very less. In fact ಇಲ್ಲಿಂದಾನೇ ರಿಕವರಿನೂ ಕೂಡ ಆಗ್ಬೋದು, because ಇದು ಕೂಡ one of the support level ಮಾರ್ಕೆಟ್ಗೆ. ನೀವು ನೋಡ್ತೀರಾ ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ಈಗಿರೋ ಪ್ರೆಸೆಂಟ್ ಝೋನ್ ಏನಿದೆಯೋ ಮಾರ್ಕೆಟ್ದು, this is also support zone ಅಂತ ಹೇಳ್ಬೋದು. ಟ್ವೆಂಟಿ ಫೈವ್ ತೌಸಂಡ್ ಲೆವೆಲಿಂದ ಟ್ವೆಂಟಿ ಒಂದು second yeah so approximately twenty four thousand seven ಹಂಡ್ರೆಡಿಂದ twenty five thousand level ಏನಿದೆಯೋ ಇದು ಸಪೋರ್ಟ್ ಝೋನ್ ಆಗುತ್ತೆ. ಇಲ್ಲಿಂದಾನೇ ರಿವರ್ಸಲ್ ಕೂಡ ಆಗ್ಬೋದು, ಇಲ್ಲ ಅಂತಲ್ಲ, but approximately twenty four thousand ಲೆವೆಲ್ವರೆಗೂ crash ಆಗ್ಬೋದು ಸಪೋಸ್ ವರ್ಸ್ಟ್ ಕೇಸ್ ಸಿನಾರಿಯೋ ಆಗುತ್ತೆ ಅಂದ್ರೂ ಕೂಡ. ಸೊ ಈ ಸಿಚುವೇಶನ್ಲೂ ನಾವು ಎಂಟ್ರಿ ಆದರೆ ಟೂ ಟು ತ್ರೀ ಪರ್ಸೆಂಟೇಜ್ನಷ್ಟು ರಿಸ್ಕ್ ಇದೆ ಡೌನ್ ಸೈಡಲ್ಲಿ, ಬಟ್ ಹೈಯರ್ ಎಂಡ್ ಮತ್ತೆ ಮಾರ್ಕೆಟ್ ಆಲ್ ಟೈಮ್ ಹಿಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇದೆ. ಆ್ಯಂಡ್ ವ್ಯಾಲ್ಯೂಯೇಷನ್ಸ್ ಪ್ರಕಾರ ಲಾರ್ಜ್ ಇಂಡೆಕ್ಸ್ ಏನಿದೆಯೋ ಈ ಒಂದು ಈಗಿರೋ ಪ್ರೆಸೆಂಟ್ ಸಿಚುವೇಶನಲ್ಲೂ ಕೂಡ ಬೆಟರ್ ವ್ಯಾಲ್ಯೂಯೇಷನಲ್ಲೇ ಇದೆ, ಇಪ್ಪತ್ತೈದರ ಕೆಳಗಡೆಗೆ ಟ್ರೇಡ್ ಆಗ್ತಾ ಇದೆ ಪಿ. ಆ್ಯಂಡ್ ಒಂದ್ಸತಿ ಝೂಮ್ ಮಾಡಿದ್ದೀನಿ ನಾನು, ಒಂದ್ಸತಿ ಚೆಕ್ ಮಾಡ್ಕೋಬೋದು ನೀವು. These are the support zones ಸದ್ಯಕ್ಕೆ ಇರ್ತಕ್ಕಂಥದ್ದು ನಿಫ್ಟಿಯಲ್ಲಿ. And there is one more important point ನಾನು ಇವತ್ತಿನ ವಿಡಿಯೋದಲ್ಲಿ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬ್ಯಾಂಕ್ ನಿಫ್ಟಿ ಅಥವಾ ಬ್ಯಾಂಕ್ಸ್ಗಳ ಇಂಡೆಕ್ಸ್ ಏನಿದೆಯೋ ಸದ್ಯದ ಕಂಡೀಷನ್ಗೆ ಅದರ ಪಿ ನೋಡ್ತೀವಿ ಅಂತಂದರೆ ವೆರಿ ವೆರಿ ಇಂಟ್ರೆಸ್ಟಿಂಗ್ಲಿ ಲಾಸ್ಟಲ್ಲಿ ನಮ್ಮ ವಾಟ್ಸಪ್ಪಲ್ಲೂ ಕೂಡ ನಾನು ಇದನ್ನು ಹಾಕಿದ್ದೆ. ವಾಟ್ಸಪ್ಪಲ್ಲಿ ಸಪೋಸ್ ನೀವು ಇಲ್ಲ ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ವಾಟ್ಸಪ್ ಚಾನಲ್ ಜಾಯ್ನ್ ಆಗ್ಬೋದು. ಲೈವ್ ಮಾರ್ಕೆಟ್ಸಲ್ಲಿ ಏನಾದ್ರು ಅಪ್ಡೇಟ್ಸ್ ಕೊಡೋದಿತ್ತು, ಕ್ವಿಕ್ಕಾಗಿ ಏನಾದ್ರು ಹೇಳಬೇಕು ಅಂತಂದರೆ ಅದ್ರ ಮೂಲಕ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೀಯಾಗಿರುತ್ತೆ, ಜಾಯ್ನ್ ಆಗ್ಬೋದು. ಆ್ಯಂಡ್ ಇದರಲ್ಲಿ ಗಮನಿಸ್ಬೋದು ನೀವು ಪಿ ರೇಷಿಯೋ ಪ್ರಕಾರ one month, three months, six months, one year, two year, five year almost every ಸಿಚುವೇಶನಲ್ಲೂ ಕೂಡ ಅಂಡರ್ ವ್ಯಾಲ್ಯೂಡ್ ಅಂತ ಹೇಳ್ತಾರೆ, ಅಥವಾ ಒಂದು ಬೆಟರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಟ್ರೇಡ್ ಆಗ್ತದೆ. ಎಂಟ್ರಿ ಆಗಲಿಕ್ಕೆ ಸದ್ಯದ ಪ್ರೈಸ್ ಬ್ಯಾಂಕ್ಸ್ಗಳಲ್ಲಿ ಒಳ್ಳೆಯ ಅವಕಾಶ ಇವತ್ತಿನ ಮಟ್ಟಿಗಿದೆ. ಬೆಸ್ಟ್ ಬ್ಯಾಂಕ್ಸ್ಗಳನ್ನು ಹುಡುಕಿ ಇನ್ವೆಸ್ಟ್ ಮಾಡ್ಬೋದು ಇವತ್ತಿನ ಕಾಲಕ್ಕೆ. ನೀವು ನೋಡ್ತಾ ಇರ್ಬೋದು five years average P twenty one point seven nine, ಕರೆಕ್ಟಾ? ಬಟ್ ಪ್ರೆಸೆಂಟ್ ಪಿ ಬಂದು ಹದಿನಾಲ್ಕು ಪಾಯಿಂಟ್ ನಾಲ್ಕು ಎರಡು, ಆವ್ರೇಜ್ ಪಿ ಗಿನ ಕೆಳಗಡೆಗೆ ಇವತ್ತಿನ ಮಟ್ಟಿಗೆ ಪಿ ರೇಷಿಯೋ ಟ್ರೇಡ್ ಆಗ್ತಾ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಅಂತಂದರೆ ಬ್ಯಾಂಕಿನ ಇಂಡೆಕ್ಸ್ ಆಯಿತು, ಇದರಲ್ಲಿರ್ತಕ್ಕಂಥ ಬೆಟರ್ ಬ್ಯಾಂಕ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಸೇಫ್ಟಿ ಅಂತಂದರೆ ಈಗ ನೋಡಿ H D F C bank ಇರ್ಬೋದು, I C I C I ಬ್ಯಾಂಕ್ಸ್ಗಳು. Safety bank ಅಂದರೆ ಜಾಸ್ತಿ ಒಂದು ದೊಡ್ಡ ಲೆವೆಲ್ಗೆ ಬೆಳೆದಿರ್ತಕ್ಕಂಥದ್ದು, ತೀರಾ ಗ್ರೋತು ಆಗಲ್ಲ, at the same time risk ಕೂಡ ಜಾಸ್ತಿ ಇರಲ್ಲ. ಆ ರೀತಿಯಂಥ ಅವಕಾಶಗಳನ್ನು ಹುಡುಕ್ಬೋದು. ಸೊ ಜಸ್ಟ್ ಅನ್ ಎಕ್ಸಾಂಪಲ್ ಹೇಳ್ತಿರೋದು. ಬಟ್ ಬ್ಯಾಂಕ್ಗಳಲ್ಲಿ ಅವಕಾಶಗಳು ಇವತ್ತಿನ ಮಟ್ಟಿಗಿದೆ. ಕೆನರಾ ಬ್ಯಾಂಕ್ ಇರ್ಬೋದು ಅಥವಾ ಸುಮಾರು ಬ್ಯಾಂಕ್ಸ್ಗಳೇನಿದೆಯೋ ಬ್ಯಾಂಕ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ ಅವಕಾಶಗಳು ನಮಗೆ ಇದೆ. ಒಂದ್ಸತಿ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು ಆ ವಿಚಾರವಾಗಿ. ಸಪೋಸ್ ನಿಮ್ಗೆ ಆಸಕ್ತಿ ಇದೆ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಬೇಕು ಇವತ್ತಿನ ಕಾಲಕ್ಕೆ ಅಂತಂದರೆ ಕಮೆಂಟಲ್ಲಿ ಬ್ಯಾಂಕ್ಸ್ ಅಂತ ಟೈಪ್ ಮಾಡಿ, ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ನಾನು ಮತ್ತೆ ಬರ್ತಕ್ಕಂತಹ ವೀಡಿಯೋಸ್ಗಳನ್ನು ಪ್ಲಾನ್ ಮಾಡ್ತೀನಿ. Moral of the story is very simple, unnecessary panic ಆಗಿ ಹೋಗ್ಬಿಡಿ. ಕರೆಕ್ಷನ್ಸ್ ಏನಿದೆಯೋ, ಕ್ರ್ಯಾಶಸ್ಗಳೇನಿದೆಯೋ, it's very very common in any market. So ನಮ್ಮ ಮಾರ್ಕೆಟಲ್ಲಿ ಇವತ್ತಿನ ಮಟ್ಟಿಗೆ ಆಗ್ತಿದೆ, ವರಿ ಮಾಡ್ಕೊಳ್ಳೋವಂಥದ್ದಿಲ್ಲ. But at the same time ಸ್ವಲ್ಪ ಕಾಶಿಯಸ್ ಆಗಿರ್ತಕ್ಕಂಥದ್ದು ಒಳ್ಳೆಯದು. ಹೊಸ ಪೊಸಿಷನ್ಸ್ಗಳನ್ನು ಎಸ್ಪೆಷಲಿ ಇಕ್ವಿಟೀಸ್ಗಳಲ್ಲಿ ನೀವು ಓಪನ್ ಮಾಡಬೇಕು ಅಂತ ಇದ್ದೀರಾ ಅಂತ ನಾನು ಆಲ್ರೆಡಿ ಹೇಳಿದೆ. ಲಾರ್ಜ್ ಕ್ಯಾಪ್ಗಳು, ಅದರಲ್ಲೂ ಕೂಡ ಬ್ಯಾಂಕ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ ಸರ್ಟನ್ ಲೆವೆಲಲ್ಲಿ ಅವಕಾಶಗಳು ನಮ್ಮ ಎದುರುಗಡೆಗಿದೆ. ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆಯಿಂದ ಮಂತ್ ಆನ್ ಮಂತ್ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ nothing to worry. In fact market crash ಆದಾಗೆಲ್ಲ ನೀವು ಅಡಿಷ್ನಲ್ ಎಸ್ ಐ ಪಿಸ್ಗಳನ್ನು ಮಾಡ್ಕೊಳ್ಬೋದು, ಅಡಿಷ್ನಲ್ ಯೂನಿಟ್ಸ್ಗಳನ್ನು ಬೈ ಮಾಡೋದ್ರ ಮೂಲಕ ಆ್ಯಾವ್ರೇಜ್ ಕೂಡ ಮಾಡ್ಕೊಳ್ಬೋದು. ನಾನು ರೀಸೆಂಟಾಗಿ ಕೂಡ ಅದನ್ನ ವಾಟ್ಸಪ್ಪಲ್ಲಿ ಹಾಕಿದ್ದೆ. ಸೊ ಬೇಸಿಕಲಿ ಅವಕಾಶಗಳಿದ್ದಾಗ ಅದನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು, because we believe in India. India ಬೆಳೀತಕ್ಕಂಥ ಒಂದು ಪಾಸಿಬಿಲಿಟೀಸ್ ಇದೆ ಅಂತಕ್ಕಂಥದ್ದು ಎಲ್ಲ ಒಂದು ಎಕ್ಸ್ಪರ್ಟ್ಸ್ಗಳು ಬಿಲೀವ್ ಇದ್ದಾರೆ. And at the same time it is also growing, ಬೆಳೀತಾನೂ ಇದೆ ಕೂಡ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ಸ್ಗಳಿಂದ ಇಮಿಡಿಯೇಟ್ಲಿ ಪ್ಯಾನಿಕಲ್ಲಿ ಮಾತ್ರ ಹೊರಗಡೆಗೆ ಬರೋಕ್ಕೆ ಹೋಗ್ಬಿಡಿ. ಸಪೋಸ್ ನೀವು ಯಾವುದೇ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತಂದರೆ ಲಾಜಿಕಲ್ಲಿ ಥಿಂಕ್ ಮಾಡಿ, ಪ್ರಾಪರ್ ವೇದಲ್ಲಿ ಇಲ್ಲ ಇನ್ವೆಸ್ಟ್ಮೆಂಟ್ ಅಂದರೆ ಮಾತ್ರ ಹೊರಗಡೆಗೆ ಬನ್ನಿ. ಈಗ ಆಗ್ತಾ ಇರ್ತಕ್ಕಂತಹ ಒಂದು ಸಡನ್ ರಿಯಾಕ್ಷನ್ಸ್ಗಳನ್ನ ನೋಡ್ಬಿಟ್ಟು ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಏನಾದ್ರು ಪ್ರಶ್ನೆಗಳು, ಏನಾದರೂ ಕ್ವಶನ್ಸ್ಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಾನು ಬರ್ತಕ್ಕಂಥ ವೀಡಿಯೋಸ್ಗಳಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಒಂದು ಹೂಡಿಕೆಯನ್ನು ನೀವು ಮಾಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ಕಾಶಿಯಸ್ ಆಗಿ ಮಾಡಿ, because every single investments are subject to market risk. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಂಡಿಯಾಲೇ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.